Welcome to Bengaluru, India's best city, India's most happening city.
Bengaluru ನಗರ ರಾಜಕೀಯ ಮತ್ತು ರಾಜತಾಂತ್ರಿಕ ವಲಯಗಳಲ್ಲಿ ಚರ್ಚೆಗೆ ಗ್ರಾಸವಾದ ಒಂದು ವಿಶೇಷ ಘಟನೆ ನಿನ್ನೆ ತಡರಾತ್ರಿ ನಡೆದಿದೆ. ತೇಜಸ್ವಿ ಸೂರ್ಯ ಅವರು ಅಮೆರಿಕದ ಭಾರತದ ರಾಯಭಾರಿ SergioGor ಅವರೊಂದಿಗೆ ನಗರದಲ್ಲಿ ಆಟೋ ರಿಕ್ಷಾದಲ್ಲಿ ಸಂಚರಿಸಿ ಬೆಂಗಳೂರಿನ ಸೊಗಡನ್ನ ಪರಿಚಯಿಸಿದ್ರು. ಈ ಅನೌಪಚಾರಿಕ ಭೇಟಿಯ ವಿಡಿಯೋ ಹಾಗೂ ಚಿತ್ರಗಳನ್ನ ಸಂಸದರು ತಮ್ಮ ಸಾಮಾಜಿಕ ಜಾಲತಾಣದ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಸಾಮಾನ್ಯವಾಗಿ ರಾಜತಾಂತ್ರಿಕರು ಅಧಿಕೃತ ವಾಹನಗಳಲ್ಲಿ ಸಂಚರಿಸೋದು ರೂಢಿ. ಆದರೆ ಈ ಬಾರಿ ರಾಯಭಾರಿ SergioGor ಅವರು ಬೆಂಗಳೂರಿನ ನೈಜ ಬದುಕಿನ ಸ್ಪಂದನವನ್ನ ಅನುಭವಿಸಲು ಆಟೋ ರಿಕ್ಷಾವನ್ನೇ ಆಯ್ಕೆ ಮಾಡಿಕೊಂಡಿರುವುದು ಗಮನಾರ್ಹವಾಗಿದೆ. ಸಂಸದ ತೇಜಸ್ವಿ ಸೂರ್ಯ ಅವರೊಂದಿಗೆ ಅವರು ನಗರದ ವಿವಿಧ ಬೀದಿಗಳಲ್ಲಿ ಸಂಚರಿಸಿದ್ರು. ಹಂಚಿಕೊಂಡಿರುವಂತಹ ವಿಡಿಯೋದಲ್ಲಿ ಇಬ್ರು ಆಟೋದಲ್ಲಿ ಕುಳಿತು ಮಾತುಕತೆ ನಡೆಸ್ತಾ ಸಾಗ್ತಾ ಇರೋದು ಕಾಣಿಸುತ್ತದೆ. ಒಂದು ಹಂತದಲ್ಲಿ ರಾಯಭಾರಿ ಗೋರ್ ತಮ್ಮ ಮೊಬೈಲ್ ಫೋನ್ನಲ್ಲಿ ನಗರದ ರಸ್ತೆಗಳನ್ನ, ರಾತ್ರಿ ವಾತಾವರಣವನ್ನು ಹಾಗೂ ಜನಜೀವನ ಎಲ್ಲವನ್ನ ವಿಡಿಯೋದಲ್ಲಿ ಸೆರೆ ಮಾಡಿಕೊಳ್ತಾರೆ. ಈ ಆಟೋ ಸಂಚಾರವು ಕೇವಲ ಒಂದು ಸವಾರಿ ಮಾತ್ರವಲ್ಲ, ಅದು ಬೆಂಗಳೂರಿನ ಜೀವಂತ ಸಂಸ್ಕೃತಿ, I T ನಗರಿಯ ಚೈತನ್ಯ ಮತ್ತು ಜನರ ಸರಳ ಬದುಕಿನ ಪರಿಚಯವಾಗಿತ್ತು. ರಾತ್ರಿ ಹೊತ್ತಿನಲ್ಲೂ ಚುರುಕಾಗಿ ಸಾಗುವ ಟ್ರಾಫಿಕ್, ತೆರೆದಿರುವ ಅಂಗಡಿಗಳು, ರಸ್ತೆಯ ಬದಿ ತಿಂಡಿ ಅಂಗಡಿಗಳು, all these offered a glimpse into the city's dynamic spirit ಅಂತ ತೇಜಸ್ವಿ ಸೂರ್ಯ ಬರೆದುಕೊಂಡಿದ್ದಾರೆ. ರಾಯಭಾರಿಯವರು ನಗರ ಮೂಲಸೌಕರ್ಯ, ರಸ್ತೆ ವ್ಯವಸ್ಥೆ ಹಾಗೂ ಜನರ ದೈನಂದಿನ ಬದುಕಿನ ಬಗ್ಗೆ ಆಸಕ್ತಿ ತೋರಿದ್ರೆಂದು ತಿಳಿದು ಬಂದಿದೆ. ಆಟೋ ಸಂಚಾರದ ನಂತರ ಇಬ್ರು ಇಂದಿರಾನಗರದ ಪ್ರಸಿದ್ಧ ಹೋಟೆಲೊಂದರಲ್ಲಿ ಸ್ಥಳೀಯ ಆಹಾರವನ್ನ ಸವಿದ್ರು. ಸಂಸದ ತೇಜಸ್ವಿ ಸೂರ್ಯ ಅವರು ರಾಯಭಾರಿಗೆ ಮಸಾಲೆ ದೋಸೆ ಮತ್ತು ಸ್ಟ್ರಾಂಗ್ ಫಿಲ್ಟರ್ ಕಾಫಿಯ ಆತಿಥ್ಯ ನೀಡಿರುವುದಾಗಿ ತಮ್ಮ ಪೋಸ್ಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಈ ಸಂದರ್ಭದಲ್ಲಿ ತೆಗೆದಿರುವಂತಹ ಫೋಟೋದಲ್ಲಿಬ್ರು ಆತ್ಮೀಯವಾಗಿ ಮಾತುಕತೆಯಲ್ಲಿ ತೊಡಗಿರೋದು ಕಾಣಿಸುತ್ತೆ. ಸಾಂಪ್ರದಾಯಿಕ ದಕ್ಷಿಣ ಭಾರತೀಯ ಆಹಾರದ ಸವಿಯೊಂದಿಗೆ ನಡೆದಿರುವಂತಹ ಈ ಸಂಭಾಷಣೆ ಅನೌಪಚಾರಿಕವಾಗಿದ್ರೂ ಮಹತ್ವಪೂರ್ಣ ವಿಷಯಗಳನ್ನ ಒಳಗೊಂಡಿತ್ತು. ಚರ್ಚೆಯ ಪ್ರಮುಖ ವಿಷಯ ಭಾರತ ಅಮೆರಿಕ ಸಂಬಂಧಗಳ ವಿಸ್ತರಣೆ ಎಂದು ತಿಳಿದು ಬಂದಿದೆ. ಇತ್ತೀಚೆಗೆ ಅಂತಿಮಗೊಂಡ ಮಧ್ಯಂತರ ವ್ಯಾಪಾರ ಒಪ್ಪಂದದ ಹಿನ್ನೆಲೆ ದ್ವಿಪಕ್ಷೀಯ ವ್ಯಾಪಾರ, ತಂತ್ರಜ್ಞಾನ ಸಹಕಾರ ಹಾಗೂ ನಾವೀನ್ಯತೆ ಕ್ಷೇತ್ರಗಳಲ್ಲಿ ಕೈಜೋಡಿಸುವ ಬಗ್ಗೆ ಇಬ್ಬರು ಚರ್ಚೆ ನಡೆಸಿದ್ದಾರೆ. ವಿಶೇಷವಾಗಿ Bengaluru ಭಾರತದ ತಂತ್ರಜ್ಞಾನ ರಾಜಧಾನಿಯಾಗಿರೋದ್ರಿಂದ ಅಮೆರಿಕಾದ ಕಂಪನಿಗಳೊಂದಿಗೆ ಸಹಭಾಗಿತ್ವ, ಸ್ಟಾರ್ಟ್ಅಪ್ ಪರಿಸರ ಮತ್ತು ಹೊಸ ಆವಿಷ್ಕಾರಗಳ ಅವಕಾಶಗಳ ಬಗ್ಗೆ ಮಾತುಕತೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ತೇಜಸ್ವಿ ಸೂರ್ಯ ಅವರು ತಮ್ಮ ಸಾಮಾಜಿಕ ಜಾಲತಾಣದ ಪೋಸ್ಟ್ನಲ್ಲಿ ಕರ್ನಾಟಕದ ರಾಜಧಾನಿಗೆ ರಾಯಭಾರಿಯನ್ನ ಸ್ವಾಗತಿಸುವುದು ಸಂತಸದ ವಿಷಯವೆಂದು ಹೇಳಿದ್ದು, ಈ ಭೇಟಿಯು ಭಾರತ ಅಮೆರಿಕ ಬಾಂಧವ್ಯವನ್ನ ಇನ್ನಷ್ಟು ಬಲಪಡಿಸುವ ದಿಕ್ಕಿನಲ್ಲಿ ಒಂದು ಹೆಜ್ಜೆ ಆಗಲಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ನಗರವನ್ನ ಗ್ರೌಂಡ್ ಲೆವೆಲ್ನಲ್ಲಿ ಅನುಭವಿಸುವ ಅವಕಾಶ ರಾಯಭಾರಿಯವರಿಗೆ ಸಿಕ್ಕಿರುವುದು ವಿಶೇಷ ಎಂದು ಅವರು ತಿಳಿಸಿದ್ದಾರೆ. ಒಟ್ನಲ್ಲಿ ಈ ಆಟೋ ರಿಕ್ಷಾ ಸಂಚಾರವು ರಾಜತಾಂತ್ರಿಕ ಸಂಬಂಧಗಳ ಗಂಭೀರ ಚರ್ಚೆಯ ಜೊತೆಗೆ ಸರಳತೆ ಮತ್ತು ಸ್ನೇಹ ಭಾವದ ಸಂದೇಶವನ್ನು ಸಹ ನೀಡಿದೆ. ಅಧಿಕೃತ ಸಭಾಂಗಣಗಳ ಹೊರತಾಗಿಯೂ ನಗರ ಬೀದಿಗಳಲ್ಲಿ ನಡೆದಿರುವಂತಹ ಈ ಭೇಟಿಯು ಇಬ್ಬರು ನಾಯಕರ ನಡುವಿನ ಆತ್ಮೀಯತೆಯನ್ನ ತೋರಿಸಿದೆ. ಬೆಂಗಳೂರಿನ ರಾತ್ರಿಯ ಸೌಂದರ್ಯ, ಸ್ಥಳೀಯ ರುಚಿಕರ ಆಹಾರ ಮತ್ತು ಭವಿಷ್ಯದ ಸಹಕಾರದ ಆಶಯ, ಈ ಎಲ್ಲವುಗಳ ಸಮನ್ವಯವಾಗಿದ್ದ ಈ ಭೇಟಿ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕ ಗಮನ ಸೆಳೆದಿದೆ. ಈ ಘಟನೆ ಕೇವಲ ಒಂದು ವಿಡಿಯೋ ಅಥವಾ ಫೋಟೋಗೆ ಸೀಮಿತವಾಗದೆ ಜನಸಾಮಾನ್ಯರ ಮಧ್ಯೆ ರಾಜತಾಂತ್ರಿಕತೆಯ ಒಂದು ವಿಭಿನ್ನ ಮುಖವನ್ನ ಪರಿಚಯಿಸಿದೆ. ನಗರ ಜೀವನವನ್ನ ಹತ್ತಿರದಿಂದ ನೋಡುವ ಮತ್ತು ಅನುಭವಿಸುವ ಮನೋಭಾವವೇ ಈ ಭೇಟಿಯ ವಿಶೇಷತೆ ಎಂಬುದು ಸ್ಪಷ್ಟವಾಗಿದೆ.
ಯಾವುದೇ ಸುದ್ದಿಯ ಅಪ್ಡೇಟ್ ಅನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂದ್ರೆ ಈಗ್ಲೇ ಒನ್ ಇಂಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಾದ ಭಾಷೆಯಲ್ಲಿ ಎಲ್ಲಾ ಸುದ್ದಿ ತಿಳಿಬೇಕು ಅಂದ್ರೆ ಒನ್ ಇಂಡಿಯಾ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ.